ಸೊ ಈ ದಿನ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಗೊತ್ತೇ ಇರಬೇಕು, ಬಹಳ ವಿಜೃಂಭಣೆಯಿಂದ ನಡೆಸಿದ್ದಾರೆ. ಅದಕ್ಕೋಸ್ಕರವಾಗಿ ನಾನು ನಮ್ಮ ಕಾರ್ಯದರ್ಶಿಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಸದಸ್ಯರುಗಳಿಗೂ ನನ್ನ ವಂದನೆಗಳು ಹೇಳ್ತಾ, ತಮಗೆಲ್ಲ ಗೊತ್ತಿರೋ ಹಾಗೆ ಅಪ್ಪು ಮೇಡಮ್ ಅವರಿಗೆ ಹೇಳಿದ ಹಾಗೆ ಬಹಳಷ್ಟು ಜನಕ್ಕೆ ಪುನೀತ್ ರಾಜ್ಕುಮಾರ್ ಅನ್ನೋದು ಗೊತ್ತಾಗಲ್ಲ. ಅಪ್ಪು ಅಂದರೆ ಬಹಳಷ್ಟು ಇದು ನಮ್ಮ ರಾಜ್ಯದಲ್ಲ ನಮ್ಮ ದೇಶದಲ್ಲೇ ಅವರಿಗೆ ಒಳ್ಳೆಯ ಹೆಸರು ಬಂದಿದೆ. ಅದು ಒಂದು ಒಳ್ಳೆಯ ಗುಣ ಏನಂದರೆ, ಅವರು ಈಗಾಗಲೇ ನಮ್ಮ ಉಪಾಧ್ಯಕ್ಷ ನಾಗಪ್ಪ ಸಾಹೇಬರು ಹೇಳಿದಾಗೆ ಆರು ತಿಂಗಳಿಗೆ ಅವರು ಚಿತ್ರರಂಗಕ್ಕೆ ಬಂದರು. ಆರು ತಿಂಗಳಿಂದ ಸುಮಾರು ಅವರು ಮರಣ ಹೊಂದೋವರೆಗೂ ಬಹಳ ಬಹಳಷ್ಟು ಕೀರ್ತಿ ಪಡೆದಿದ್ದಾರೆ ಚಿತ್ರರಂಗದಲ್ಲಿ. ಬಹಳಷ್ಟು ಜನ ಚಿತ್ರರಂಗದಲ್ಲಿ ಮಾತ್ರ ಕೀರ್ತಿ ಪಡೆದಿದ್ದಾರೆ. ಇವರು ಅದರ ಜೊತೆಗೆ ಇವರದ ಗುಣ, ನಡತೆ ಮತ್ತೊಂದು ಹೇಳೋದಾದರೆ ಈಗ ನಮ್ಮಲ್ಲಿ ಕೊಟ್ಟಿರಬೇಕು, ಕರ್ನಾಟಕ ಹಾಲು ಮಹಾಮಂಡಳಿಯಲ್ಲಿ ಇವ್ರದ್ದು ಬಹಳಷ್ಟು ಇದೇನು ಅಡ್ವರ್ಟೈಸ್ಮೆಂಟ್ ಬಂತು. ಇವರ ಅಡ್ವರ್ಟೈಸ್ಮೆಂಟಿಂದನೂ ಬಹಳಷ್ಟು ನಮ್ಮ ಉತ್ಪನ್ನಗಳು, ಹಾಲು ಮತ್ತು ಉತ್ಪನ್ನಗಳು ಬಹಳಷ್ಟು ಹೋಗಿದೆ. ಈಗಾಗಲೇ ನಮ್ಮಲ್ಲಿ ಹಾಲು ಒಕ್ಕೂಟದ ನಮ್ಮ ವ್ಯವಸ್ಥಾಪಕ ಮಂಡಳಿ ಸದಸ್ಯರಿದ್ದಾರೆ, ಅವರು ವಿಜಯ್ ಕುಮಾರ್ ಅವರು ಹೇಳ್ತಾರೆ. ಇವ್ರಿಗೆ ಮುಂಚೆ ಪ್ರೇಮನಾಥ್ ಅಂತಿದ್ರು, ಅವರು ಎಂ ಡಿ ಆಗಿದ್ರು. ಅವ್ರ ಪೀರಿಯಡಲ್ಲಿ ಇವ್ರ ಮುಖಾಂತರ, ಏಕೆಂದರೆ ಅದೇ ಸಂಸ್ಥೆಯವರು ನಮ್ಮ ಹಾಲು ಚೆನ್ನಾಗಿದೆ, ನಮ್ಮ ಪದಾರ್ಥಗಳು ಚೆನ್ನಾಗಿದೆ ಅಂತ ಹೇಳ್ಕೊಳಕ್ಕಾಗ್ತಿಲ್ಲ. ಅದೇ ಇವರು ಅಡ್ವರ್ಟೈಸ್ಮೆಂಟ್ ಆಗಿ ನಮ್ಮ ಪುನೀತ್ ಸಾಹೇಬ್ರು ಏನು ಮಾಡಿದ್ರು ಅಂದ್ರೆ ಖುದ್ದಾಗೆ ಬಹಳಷ್ಟು ಹಾಲು ಹಾಲು ಉತ್ಪನ್ನಗಳು ಸುಮಾರು ಶೇಕಡ ಐವತ್ತರಿಂದ ಅರವತ್ತರಷ್ಟು ಹೆಚ್ಚಾಗಿ ಮಾರಾಟ ಆಗ್ತಾ ಇದೆ. ಮಾರಾಟದ ಬಗ್ಗೆ ಇವರು ಬಹಳಷ್ಟು ಕಾಳಜಿ ವಹಿಸಿ ಕೊಟ್ಟಿರೋದು. ಇನ್ನೊಂದು ಒಳ್ಳೆ ಗುಣ ಏನಂದ್ರೆ, ಇಷ್ಟೆಲ್ಲ ಆದರೂ ಅದೇನೋ ಹೇಳ್ತಾರಲ್ಲ, ಒಂಥರ ಇವರು ಕಾಯಿ ಮಂತ್ರಿಲಿದ್ದಂಗೆ ಇವ್ರ ಬಗ್ಗೆ ಏನು ಅವರು ಯಾರಿಗೂ ಏನು ಗೊತ್ತಿಲ್ಲದೇ ಬಹಳಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಆಗಲಿ, ಈಗಾಗಲೇ ನಾಗಪ್ಪ ಅವರು ಹೇಳಿದಾಗೆ ಹಿರಿಯ ನಾಗರಿಕರಿಗಾಗಲಿ, ಆಶ್ರಮಗಳಿಗಾಗಲಿ ಬಹಳಷ್ಟು ಸಹಾಯ ಮಾಡಿದ್ರು. ಅದು ಯಾವಾಗ ಗೊತ್ತಾಯ್ತು ಅಂತ ಇವರು ಮರಣ ಹೊಂದಿದ ಮೇಲೆ ಗೊತ್ತಾಯಿತು. ಎಷ್ಟು ಕೋಟಿಗಟ್ಟಲೆ ಅವರು ಬರೋ ಏನೇ ಹಣ ಬಂದರೂ ಅದನ್ನು ಉಪಯೋಗಿಸ್ತಾ ಇದ್ದಿದ್ದು, ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೊಡ್ತಾ ಇದ್ರು, ಇಲ್ಲಾಂದರೆ ವೃದ್ಧಾಶ್ರಮಗಳು ಕೊಡ್ತಾ ಇದ್ರು. ಬಹಳಷ್ಟು ಸಹಾಯಗಳು ಇದರಲ್ಲಿ ಬಂದರು. ಅದರಲ್ಲೂ ನಮ್ಮ ಚಿತ್ರ ನಟಗಳು ಅವರು ಇದ್ರ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾರೆ, ಸಹಾಯ ಮಾಡೋದಾಗಿಲ್ಲ, ಅವ್ರು ಏನಿದ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದರಲ್ಲಿ ನಂಬರ್ ಒನ್ ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್. ಇದು ನನಗೆ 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 ತಿಳಿದಾಗೆ ನಮ್ಮಲ್ಲಿ ಮೊದಲ ಮಾಜಿ ಪ್ರಧಾನಿ ಒಬ್ಬರಿದ್ದರು, ನಮಗೆ ಗೊತ್ತಿದ್ದಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಬಹಳ ಕಡಿಮೆ ಇದು ಅವಧಿಯಲ್ಲಿ ಬಹಳಷ್ಟು ನಮ್ಮ ಪ್ರಪಂಚದಲ್ಲಿ ಒಳ್ಳೆಯ ಹೆಸರು ತಗೊಂಡರು ಅಂದರೆ ನಮ್ಮ ಪ್ರಧಾನಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವರಿಗೆ ಹೋಲಿಸ್ಬೋದು ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಜೊತೆ ಎಲ್ಲ. ಒಂದು ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅಪ್ಪು ಅವ್ರದ್ದು ಏನಂದರೆ, ಈಗಲೂ ಅಷ್ಟೇ ಅವ್ರ ಫೋಟೋ ನೋಡಿ ಹಸುನ್ಮುಖಿ ನಗುತ್ತಾ ಇರೋರು. ಯಾವತ್ತೂ ಅವರಿಗೆ ಸಿಟ್ಟು ಬಂದಿದ್ದಿಲ್ಲ, ಎಕ್ಸೆಪ್ಟ್ ಈ ಪಿಕ್ಚರ್ಗಳಲ್ಲಿ ಬಿಟ್ಟರೆ, ಅವರು ಸಿನಿಮಾನಲ್ಲಿ ಬಿಟ್ಟರೆ ನಗುಮುಖ ಹಸುಮುಖಿಯಾಗಿ ನಗನಗ್ತಾ ಇದ್ರು. ಅದು ಭಾಳಷ್ಟೇ ಇದೆ. ಆ ಫೋಟೋ ನೋಡಿದೆ, ಯಾವ ಫೋಟೋ ಆದರೂ ನೋಡಿ, ಎಲ್ಲ ನೋಡಿ ನಗುಮುಖ ನೋಡಿದ್ರೆ ಅದು ಗೊತ್ತಾಗುತ್ತೆ ಅವರು.
ನಾನು ಯಾಕೆಂದರೆ ಭಾಳ ಜನ ಮಾತಾಡೋರಿದ್ದಾರೆ, ಅವ್ರ ಬಗ್ಗೆ ಮಾತಾಡೋದ್ರ ಅಪಾರವಾಗಿದೆ. ಚಿಕ್ಕ ವಯಸ್ಸಿನಲ್ಲಿ, ಅದು ಐವತ್ತು ವರ್ಷದ ಒಳಗಡೆ, ಅಂದರೆ ಮೂವತ್ತೈದು ನಲವತ್ತು ವರ್ಷದೊಳಗೆ ಅಷ್ಟು ಅಪಾರ ಕೀರ್ತಿ ಗಳಿಸಿರೋದು ಚಿತ್ರರಂಗದಲ್ಲೇ ಅಲ್ಲ, ಬೇರೆ ಇದರೊಳಗೂ ಭಾಳಷ್ಟು ಬ ಅಪಾರ ಕೀರ್ತಿ ಬರೆಸಿ ಅವರು ದೇವರು ಇವರು ದೇವರು ಇನ್ನೂ ಸ್ವಲ್ಪ ದಿವಸ ಇರಬಹುದಾಗಿತ್ತು. ಅವರೇ ಥರ ಅಪ್ಪು ಅವರ ಮನೆ ಅವರ ಸಂಸಾರದಲ್ಲಿ ಆಗಲಿ ಬೇರೆ ಕಡೆ ಇನ್ನೊಂದು ಥರ ಅಪ್ಪು ಬರಲಿ ಅಂತೇಳಿ ನಾವು ದೇವರು ಕೇಳಿಕೊಂಡು ಅದೇ ಥರ ಬರಬೇಕು. ಅಪ್ಪು ಇನ್ನೊಂದು ಸಾರಿ ಬಂದು ನಮ್ಮ ಜನಕ್ಕೆಲ್ಲ ಭಾಳಷ್ಟು ಇದು ಮಾಡಬೇಕು ಅಂತ ಹೇಳಿ ಈ ಎರಡು ಮಾತನ್ನು.